ಏ ಥಾಚು ಬ್ರೋ, ಥಾಚು ಬ್ರೋ, ಥಾಚು ಬ್ರೋ, ಥಾಚು ಬ್ರೋ, ಥಾಚು ಬ್ರೋ, ಥಾಚು ಬ್ರೋ, ಥಾಚು. Mobile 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 sir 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 ಅಣ್ಣ ಥಾಚು ಥಾಚು ಏಕ್ ಮಿನಿಟ್ ಸರ್ ಸರ್ ಅಣ್ಣ ಅಣ್ಣ ಸರ್ ಒಂದು ಖುಷಿ ಆಯ್ತಾ? ಸರ್ ಒಂದ್ ಮಿನಿಟ್ ಒಂದ್ ಮಿನಿಟ್ ಸರ್ ಒಂದ್ ಮಿನಿಟ್ ಸರ್ ಸರ್ ಒಂದ್ ಮಿನಿಟ್ ಸರ್ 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 ಒಂದ್ ಮಿನಿಟ್. ಮೊಬೈಲ್ ಡೌನ್ ಮಾಡಿ ಮೊಬೈಲ್ ಡೌನ್ ಮಾಡಿ.
ಆ ದಿನ ಶುಕ್ರವಾರ ದಿನ ನನಗೆ ಶುಕ್ರವಾರ ದಿನ ಕರ್ಕೊಂಡು ಹೋದ್ರು. ನನಗೇನಂತ ಹೇಳಿದ್ರು, ಏ ನಿನ್ ಕಡೆ ಕೆಲಸ ಐತಿ ಅಂದ್ರೆ ಏನೈತಿ ಅಂತ, ಏನು ಸ್ವಲ್ಪ ಮನೆಗೆ ರೇಷನ್ ತೊಗೊಂಡು ಹೋಗೋದೈತಿ ಅಂತ ಹೇಳಿದ್ರು. ಕರ್ಕೊಂಡು ಹೋಗಿ ಅಲ್ಲಿ ನಿಂದರ್ಸಿ ಪೊಲೀಸರಿಗೆ ಕಳಿಸಿ ತಾಬಡ್ ತಗೊಂಡು ಒಳಗೆ ಹಾಕ್ಯಾರ.
ತಮ್ಯಾಗ ಯಾವ್ಯಾವ ಕೇಸ್ ಇದ್ವು?
ಅವು ಮೊದ್ಲಿಂದೆಲ್ಲ ಬಿಡುಗಡೆ ಆಗ್ಯಾವ್ರಿ, ಒಂದೇ ಕೇಸ್ ಉಳಿದಿದ್ರಿ.
ರೌಡಿ ಶೀಟರ್ ಯಾವಾಗಿತ್ತಂತ? ರೌಡಿ ಶೀಟರ್
ಅವಾಗ ಹಿಂದಿದ್ದು ಇದ್ದಿದ್ರಿ, ಮೂವತ್ತೆರಡು ವರ್ಷ ಹಿಂದದ ಆಗಿದ್ದು. ಕಾರ್ಯಶಿವ ಇದ್ದಿದ್ರಿ. ನಾನು ಬಜರಂಗ ದಳದ ಆಗಿದ್ದ ಸಲಾಗಿ ಈ ಕೇಸ್ ಹಾಕಿ ಕಳ್ಸ್ಯಾರ ಅವ್ರು.
ಅಲ್ಲ ಸರ್, ತೊಂಬತ್ತೆರಡರ
ಯಾವ ಕೇಸ ಇಲ್ರಿ.
ಅಲ್ಲ ಸರ್, ತೊಂಬತ್ತು
ಕೇಳಿರಿ ಅವ್ರು, ಕೇಳಿ ಐತೆ ಅಂತ ಹೇಳಿ.
सरकार को क्या कहना चाहेंगे?
सरकारी क्या है, कुछ करने वाले करता है। हमें तो राम सेना के लिए करने के लिए तो रेडी है सब। अभी फिर भी जाने वाला मैं राम सेना के लिए।
ತೊಂಬತ್ತೆರಡರ ಗಲಭೆ ಸರ್, ತೊಂಬತ್ತೆರಡರ ಗಲಭೆ ಕೇಸ್ ಗಂಭೀರ ಕೇಸ್ ಅಂತ ಹೇಳಿ ರಾಜ್ಯ ಸರ್ಕಾರ ಆರೋಪ ಮಾಡ್ತಾ ಇದೆ. ಆ ಕೇಸ್ ಏನಾಗಿತ್ತು ಸರ್ ಅವಾಗ? ಅವಾಗ ನೀವು ಅಲ್ಲಿ ಎಲ್ಲಿದ್ರಿ, ಹೆಂಗೈತಿ, ಯಾವ ಕೇಸ್ ಅದು ಸರ್? ಹೇಳಿ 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 ಸರ್, ಹೇಳಿ ಹೇಳಿ ಸರ್, ಹೇಳಿ ಹೇಳಿ.
राज्य सरकार को मालूम सर क्या करने का।
ಮಂಜಣ್ಣ ಇಲ್ಲೇ ಮಂಜಣ್ಣ ವಿಡಿಯೋ ತೆಗಿತೀನಿ ಸರ್ ಸರ್ ಕಟ್ರೆ ಸರ್.
ಕರಸೇವಕರಿಗೆ ಕರಸೇವಕರಿಗೆ ಅಯೋಧ್ಯಪತಿ ಶ್ರೀರಾಮಚಂದ್ರ ಕಿ, ಅಯೋಧ್ಯಪತಿ ಶ್ರೀರಾಮಚಂದ್ರ ಕಿ.
ಏ ನೀವ ಹೆಂಗ್ ಸರ್ ರೀ?
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.